ಹರೇ ಕೃಷ್ಣ. ನಮಾಂ ಕರ್ಮಾಣಿ ಲಿಂಪಂತಿ ನಮೇ ಕರ್ಮ ಫಲೇ ಸ್ಪೃಹ ಇತಿ ಮಾಂ ಯೋಭಿಜಾನಾತಿ ಕರ್ಮಭಿರ್ನ ಸ ಬಧ್ಯತೆ. ಭಗವದ್ಗೀತೆ 4ನೇ ಅಧ್ಯಾಯದ 14ನೇ ಶ್ಲೋಕದಲ್ಲಿ ಕೃಷ್ಣ ಸ್ಪಷ್ಟವಾಗಿ ಹೇಳಿದ್ದಾನೆ, ಯಾವ ಕರ್ಮನೂ ಅವನನ್ನು ಅಂಟೋದಿಲ್ಲ, ಅವನು ಯಾವ ಕರ್ಮಫಲವನ್ನು ಬಯಸೋದಿಲ್ಲ ಅಂತ. ಹಾಗಾಗಿ ಕೃಷ್ಣನೇ ಹೇಳಿರೋ ಹಾಗೆ ಅವನಿಗೆ ಯಾವ ಕರ್ಮಫಲನೂ ಪರಿಣಾಮ ಬೀರೋದಿಲ್ಲ. ಆದರೂ ಕೂಡ ತನ್ನ ಲೀಲೆಗಳ ಮೂಲಕ ಕೃಷ್ಣ ಕರ್ಮಫಲದ ಪರಿಣಾಮ ತೋರಿಸ್ತಾನೆ. ಗಾಂಧಾರಿ ಕೊಟ್ಟ ಶಾಪದಂತೆ ಯಾದವ ಕುಲದವರೆಲ್ಲ ತಮ್ಮ ತಮ್ಮಲ್ಲೇ ಹೊಡೆದಾಡ್ಕೊಂಡು ಹತ್ರಾಗಿರ್ತಾರೆ. ತನ್ನ ವಂಶದ ಎಲ್ಲರೂ ನಾಶವಾದ ಮೇಲೆ ಕೊನೆಗೂ ಭೂಮಿ ಭಾರ ಇಳಿದಿದೆ ಅಂತ ಯೋಚಿಸಿದ ಕೃಷ್ಣ ಕಾಡಿನಲ್ಲಿ ಒಂದು ಮರದ ಬಳಿ ಕೂತಿರ್ತಾನೆ. ಅದೇ ಸಮಯದಲ್ಲಿ ಅಲ್ಲೇ ಸ್ವಲ್ಪ ದೂರದಲ್ಲಿದ್ದ ಜರ ಅನ್ನೋ ಒಬ್ಬ ಬೇಟೆಗಾರ ಚಲಿಸ್ತಾ ಇದ್ದ ಕೃಷ್ಣನ ಪಾದನ ಜಿಂಕೆ ಅನ್ಕೊಂಡು ಬಾಣ ಬಿಡ್ತಾನೆ. ಆ ಬಾಣ ಕೃಷ್ಣನ ಕಾಲಿನ ಬೆರಳಿಗೆ ತಗ್ಲತ್ತೆ. ಈ ಘಟನೆ ನಡೆದಾಗಲೇ ದ್ವಾಪರಯುಗ ಅಂತ್ಯ ಆಗಿ ಕಲಿಯುಗ ಪ್ರಾರಂಭ ಆಗುತ್ತೆ. ಸೋಮನಾಥ ದೇವಸ್ಥಾನದ ಹತ್ರ ಇರೋ ಭಾಲ್ಕದಲ್ಲಿ ಈ ಘಟನೆ ನಡೆದಿದೆ ಅನ್ನೋ ನಂಬಿಕೆ ಇದೆ. ಬಾಣ ಬಿಟ್ಟಾದ್ಮೇಲೆ ಜಿಂಕೆನ ಹಿಡಿಯೋಕೆ ಆ ಬೇಟೆಗಾರ ಹತ್ರ ಬಂದಾಗ ಅದು ಜಿಂಕೆಯಲ್ಲ, ಅದು ಶ್ರೀಕೃಷ್ಣ ಅಂತ ಗೊತ್ತಾಗಿ ಕಾಲಿಗೆ ಬಿದ್ದು ತನ್ನ ಪಾಪ ಕಾರ್ಯಕ್ಕೆ ಕ್ಷಮೆ ಕೇಳ್ತಾನೆ. ಆಗ ಶ್ರೀಕೃಷ್ಣ ಅವನಿಗೆ ಸಾಂತ್ವನ ಹೇಳಿ ಏನಾಯ್ತೋ ಅದು ತನ್ನ ಇಚ್ಛೆಯಂತೆ ನಡೆದಿದೆ ಅಂತ ಹೇಳ್ತಾನೆ. ತ್ರೇತಾಯುಗದಲ್ಲಿ ರಾಮನಾಗಿದ್ದಾಗ ಒಂದು ಮರದ ಹಿಂದಿಂದ ಬಾಣವನ್ನು ಬಿಟ್ಟು ವಾಲಿಯನ್ನ ಶ್ರೀರಾಮ ಕೊಂದಿರ್ತಾನೆ. ಅದೇ ವಾಲಿಯೇ ದ್ವಾಪರ ಯುಗದಲ್ಲಿ ಜರನಾಗಿ ಜನಿಸಿ ಕೃಷ್ಣಾವತಾರದ ಅಂತ್ಯಕ್ಕೆ ಕಾರಣ ಆದ ಅನ್ನೋ ನಂಬಿಕೆ ಇದೆ. ಮೊದಲೇ ಹೇಳ್ದಂತೆ ಕೃಷ್ಣನಿಗೆ ಯಾವ ಕರ್ಮದ ಪ್ರಭಾವನೂ ಇಲ್ಲ. ಆದರೂ ಸಹ ನಮಗೆಲ್ಲ ಕರ್ಮಫಲದ ಪರಿಣಾಮ ತೋರ್ಸೋಕ್ಕೆ ಈ ಲೀಲೆ ನಡೆದಿದೆ. ವಾಲಿಯ ಜರ ಅನ್ನೋದು ಮೂಲ ರಾಮಾಯಣ ಮಹಾಭಾರತದಲ್ಲಿ ಸ್ಪಷ್ಟವಾಗಿ ಕಾಣದೇ ಇದ್ದರೂ ಉತ್ತರ ಭಾರತದ ಅನೇಕ ಜಾನಪದ ಕಥೆಗಳಲ್ಲಿ ಇದ್ರ ಉಲ್ಲೇಖ ಇದೆ. ಇದೇ ಥರ ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಹರೇ ಕೃಷ್ಣ.